ಸಾನ್ಯಾ ಅವನ್ ಮಾತ್ ಕೇಳ್ದೆ ಅವನ್ ಕೆನ್ನೆಗೆ ಜೋರಾಗ್ ಬಾರ್ಸದ್ಲು. ಅದೇ ಸಮಯಕ್ಕೆ ಸಾನ್ಯಾಳ ತಾತ ಶ್ರೀಕಂಠದತ್ತ ಡೋರ್ ನಾಕ್ ಮಾಡಿದ್ರು.
ಏಯ್ ಹುಡ್ಗ, ಯಾರು ನೀನು? ಸಾನ್ಯಾ, ಯಾರಿ ಲೋಫರ್? ನಿನ್ನ ರೂಮ್ಗೆ ಹೇಗ್ ಬಂದ?
ತಾತ, ಇವ್ ನನ್ ರೂಮಿಗೆ ಹೇಗ್ ಬಂದ ಅಂತ ನನಗ್ ಗೊತ್ತಿಲ್ಲ. ನನ್ನ ನಂಬಿ.
ನನಗೂ ಕೂಡ ನಾನು ಇಲ್ಲಿಗೆ ಹೇಗ್ ಬಂದೆ ಅಂತ ನೆನ್ಪಾಗ್ತಿಲ್ಲ.
ನೀನು ಮಾಡಿರೋ ತಪ್ಪಿಗೆ ನಿಂಗೆ ಶಿಕ್ಷೆ ಖಂಡಿತ ಸಾನ್ಯಾ. ನಮ್ಮ ಫ್ಯಾಮಿಲಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ ನಿಂಗೆ ಗೊತ್ತಿದೆ. ಇವತ್ತಿಂದ ಈ ಹುಡ್ಗ ನಿನ್ನ ಗಂಡ.
ತಾತ, ನನ್ ಮಾತ್ ಕೇಳಿ, ನಾನ್ ನಿಜ ಹೇಳ್ತಾ ಇದ್ದೀನಿ.
ಸಾನ್ಯಾಳ ಒಂದ್ ಮಾತ್ ಕೂಡ ಶ್ರೀಕಂಠದತ್ತ ಕೇಳಿಲ್ಲ. ಅಂಡ್ ಸಾಮ್ರಾಟ್ನ ಗುರಾಯಿಸ್ತಾ ತನ್ ಬಾಡಿ ಗಾರ್ಡ್ಸ್ಗೆ ಹೇಳಿದ್ರು.
ನಿನ್ನೆ ರಾತ್ರಿ ಏನ್ ನಡೀತು ಅಂತ ನೆನ್ಪಾಗೋ ತನಕ ಇವನಿಗೆ ಹೊಡೀರಿ. ಇವನನ್ನ ಉಪವಾಸ ಇಟ್ಕೊಳ್ಳಿ. ನೀರಿನ ಒಂದೊಂದು ಹನಿಗೂ ಇವನು ಬೇಡೋ ತರ ಮಾಡಿ. ಆಮೇಲೆ ಪ್ರಜ್ಞೆ ಬಂದಾಗ ಪಂಡಿತರನ್ನ ಕರ್ಸಿ ಇವರಿಬ್ರು ಮದ್ವೆ ಮಾಡ್ಸಿ.
ಆ ರಾತ್ರಿಯ ನೆನಪಲ್ಲಿ ಮುಳುಗಿದ್ದ ಸಾಮ್ರಾಟ್ನನ್ನ ಶರ್ಮಿಳಾ ಎಬ್ಬಿಸ್ತಾ ಹೇಳಿದ್ಲು.
ಲೋ ಮನ್ಮಥ, ಏನ್ ಕನಸ್ ಕಾಣ್ತಾ ಇದ್ಯಾ? ಕಿವಿ ಕೊಟ್ಟು ಕೇಳು. ನೀನ್ ಏನ್ ಬೇಕಾದ್ರೂ ಮಾಡು, ಆದ್ರೆ ಇವತ್ತು ನೀನು ಸಾನ್ಯಾಗೆ ಕಾಸ್ಟ್ಲಿ ಗಿಫ್ಟ್ ತಂದಿಲ್ಲ ಅಂದ್ರೆ ಇವತ್ತಿನ ದಿನಾನೇ ನಾನ್ ಇವಳು ಮದ್ವೆನ ನಮ್ಮ ಬಿಸ್ನೆಸ್ ಪಾರ್ಟ್ನರ್ ಮಗ ಚಿರಾಗ್ಗೆ ಮಾಡಿಸ್ತೀನಿ.
ಅತ್ತೆ, ನಾನ್ ಎಷ್ಟ್ ಸಲ ಹೇಳಿದೀನಿ, ನಾನು ಅವತ್ತು ಸಾನ್ಯಾಳ್ ರೂಮ್ನಲ್ಲಿ.
ಮುಚ್ಚು ಬಾಯ್. ನಿನ್ನ ಯೂಸ್ಲೆಸ್ ಕತೆ ನಾನು ಮತ್ತೆ ಕೇಳೋಕೆ ತಯಾರಿಲ್ಲ. ನನ್ ಕಣ್ಮುಂದೆ ನಿಲ್ಬೇಡ, ನಾಲಾಯಕ್.
ಸಾಮ್ರಾಟ್ ಸಾನ್ಯಾಗೆ ಕಾಸ್ಟ್ಲಿ ಗಿಫ್ಟ್ ತಂದ್ಕೊಡ್ತಾನ? ತನ್ನ ಮದ್ವೆ ಮುರಿದ್ ಬೀಳ್ದ ಹಾಗೆ ಸಾಮ್ರಾಟ್ ಹೇಗೆ ಕಾಪಾಡ್ತಾನೆ? ಸಾಮ್ರಾಟ್ ಗಿಫ್ಟ್ ತಂದಿಲ್ಲ ಅಂದ್ರೆ ಶರ್ಮಿಳಾ ನಿಜವಾಗ್ಲೂ ಸಾನ್ಯಾ ಮದ್ವೆ ಚಿರಾಗ್ ಜೊತೆ ಮಾಡ್ತಾಳ? ಮುಂದೇನಾಗುತ್ತೆ ಅಂತ ತಿಳಿಯೋಕೆ ನಮ್ ಜೊತೆ ಕೊನೆ ತನಕ ಕೇಳಿ. ತನ್ನ ಅತ್ತೆ ಹಾಗೂ ಹೆಂಡತಿ ಮುಂದೆ ಸಾಮ್ರಾಟ್ ಒಬ್ಬ ಯೂಸ್ಲೆಸ್ ಮನೆ ಅಳಿಯನಾಗಿದ್ದ. ಆದ್ರೆ ಅವನ ರಿಯಲ್ ಸ್ಟೋರಿ ಬೇರೆನೇ ಆಗಿತ್ತು. ಅದು ಯಾರಿಗೂ ತಿಳಿದಿರ್ಲಿಲ್ಲ. ತನಗಾದ ಅವಮಾನಕ್ಕೆ ಸೇರ್ ತೀರ್ಸೋ ಮನ್ಸ್ ಮಾಡಿ ಸಾಮ್ರಾಟ್ ಮನೆಯಿಂದ ಹೊರಗ್ ಹೋದ. ಅವ್ನ್ ಸೀದಾ ಹೋಟೆಲ್ ಸಫಾಯಿ ರೀಚ್ ಆದ.
ಓ ಟೈಗರ್, ನೀನಿಲ್ಲಿ ಸಡನ್ ಆಗಿ ಪಂಜರದಲ್ಲಿ ಕೂತು ಬೇಜಾರಾಯ್ತಾ? ಅದಕ್ಕೆ ಹೊರಗ್ ಬರೋಕ್ ಇಷ್ಟಪಡ್ತಿದ್ಯಾ?
ಅಕ್ರಮ್, ಸಿಂಹ ಪಂಜರದಲ್ಲಿರ್ಲಿ ಕಾಡಲ್ಲಿರ್ಲಿ, ಗರ್ಜಿಸೋದನ್ನ ಮರೆಯೋಲ್ಲ.
ವಾವ್, ದೊಡ್ಡ ದೊಡ್ಡ ಮಾತಾಡ್ತಿದ್ಯಾ ನೀನು. ಈಗ ಹೇಳು, ನನ್ ನೆನ್ಪ್ ಯಾಕಾಯ್ತು?
ಇವತ್ತು ಸಾನ್ಯಾ ಬರ್ಡೆ, ಅವಳಿಗೆ ಸ್ಪೆಷಲ್ ಗಿಫ್ಟ್ ಕೊಡ್ಬೇಕು.
ಓ ಓಕೆ, ನನ್ ತಲೆಯಲ್ಲಿ ನಿನ್ ಹೆಂಡತಿಗೆ best and national level value ಇರೋ ಒಂದು ಡೈಮಂಡ್ ನೆಕ್ಲೆಸ್ ಇದೆ. ಅದ್ರ ಆಕ್ಷನ್ ಇವತ್ತು ಮ್ಯೂಸಿಯಂ ಅಲ್ಲಿ ನಡೀತಿದೆ. ಹೋಗು, ಅದನ್ ಪಡ್ಕೋ. ನೆನ್ಪಿಟ್ಕೋ, ಅದೇ ನೆಕ್ಲೆಸ್ ನಿನ್ನ ತಂದೆಯ ಕೊಲೆಗಾರನ ಬಳಿ ನಿನ್ನ ಕರ್ಕೊಂಡ್ ಹೋಗುತ್ತೆ.
ಇದ್ ನಿಜಾನಾ? ಬಟ್ ಆ ನೆಕ್ಲೆಸ್ಗೂ ತಂದೆ ಕೊಲೆಗಾರನಿಗೂ ಏನ್ ಸಂಬಂಧ?
ನೀನು ಆ ನೆಕ್ಲೆಸ್ ತಗೊಂಡಾಗ ನಿನ್ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಟೈಮ್ ವೇಸ್ಟ್ ಮಾಡ್ಬೇಡ, ಬೇಗ ಮ್ಯೂಸಿಯಂಗೆ ಹೋಗು.
ಸಾಮ್ರಾಟ್ ಲೇಟ್ ಮಾಡ್ದೆ ಮ್ಯೂಸಿಯಂ ಹಾಲ್ ರೀಚ್ ಆದ. ಆದ್ರೆ ಸೆಕ್ಯೂರಿಟಿ ಗಾರ್ಡ್ ಅವನ್ ವೇಷ ನೋಡಿ ಅವನನ್ನ ಅಲ್ಲೇ ನಿಲ್ಲಿಸ್ದ.
ಲೋ, ನಿನ್ ವೇಷ ನೋಡಿದ್ಯಾ? ಕಿತ್ತೋಗಿರೋ ಚಪ್ಪಲು, ಹರಿದೋಗಿರೋ ಶರ್ಟ್ ಹಾಕಿರೋ ನೀನು ಡೈಮಂಡ್ ಆಕ್ಷನ್ಗೆ ಹೋಗ್ತೀಯಾ?
ಅಯ್ಯೋ ಶಂಭು ಅಣ್ಣ, ಇಂಥ ಕಳ್ಳರ ಬಗ್ಗೆ ನನಗ್ ಚೆನ್ನಾಗ್ ಗೊತ್ತಿದೆ. ಇವರು ಬಾಯಿ ಮಾತ್ಗೆಲ್ಲ ಬಗ್ಗೋರಲ್ಲ.
ಹೋಗ್ತೀಯಾ ಇಲ್ಲಿಂದ ಅಥವಾ ಎರಡು ಓದಿಲ್ಲ?
ಸರ್, ನನ್ನ ಒಳಗೆ ಹೋಗಕ್ ಬಿಡಿ. ನನ್ನ ವೈಫ್ ಬರ್ತಡೇ ಇವತ್ತು. ಅವಳಿಗೆ ಡೈಮಂಡ್ ನೆಕ್ಲೆಸ್ನ ಬೈ ಮಾಡ್ಬೇಕು.
ಏನ್ ಹೇಳ್ದೆ ನೀನು? ನಿನ್ ಹೆಂಡತಿಗೆ ಡೈಮಂಡ್ ನೆಕ್ಲೆಸ್ ಗಿಫ್ಟ್ ಮಾಡ್ತೀಯಾ? ಇಲ್ಲಿಂದ ಓಡೋಗ್ತೀಯಾ ಅಥವಾ ಪೊಲೀಸ್ನ ಕರೀಲಾ? ತೊಲಗೋ ಆಚೆ
ಅಂತ ಹೇಳಿ ಗಾರ್ಡ್ ಸಾಮ್ರಾಟ್ನ ಒದ್ದು ಹೊರಗ್ ಹಾಕೋಕೆ ಶುರು ಮಾಡ್ದ. ಅದೇ ಸಮಯಕ್ಕೆ ಅಲ್ಲಿಗೆ ಸಾಮ್ರಾಟ್ನ ಎಕ್ಸ್ ಗರ್ಲ್ ಫ್ರೆಂಡ್ ವೈಭವಿ ತನ್ನ ಕೋಟ್ಯಾಧಿಪತಿ ಬಾಯ್ ಫ್ರೆಂಡ್ ಜಗನ್ ಜೊತೆ ಬಂದ್ಲು. ಸಾಮ್ರಾಟ್ನ ಅವಸ್ಥೆ ನೋಡಿ ಜಗನ್ ವ್ಯಂಗ್ಯವಾಗಿ ಹೇಳ್ತಾನೆ,
ಹೇ ವೈಭವಿ, ಇವನು ನಿನ್ನ ಲೋಫರ್ ಎಕ್ಸ್ ಅಲ್ವಾ? ನೀನ್ ಇವನಿಗೆ ಕೈ ಕೊಟ್ಮೇಲೆ ಇವನ್ ಗತಿ ನೋಡು.
ಸೆಕ್ಯೂರಿಟಿ ಅಣ್ಣ, ಯಾಕ್ ಬಡಪಾಯಿನ ಓಡಿಸ್ತಾ ಇದ್ದೀರಾ? ನಾವು ಶ್ರೀಮಂತರು ಹೇಗಿರ್ತೀವಿ ಅಂತ ನೋಡೋಕ್ ಬಯಸ್ತಾ ಇದ್ದಾನೆ ಬೀದಿ ಬಿಕಾರಿ. ನಾವ್ ಹೇಗ್ ಶಾಪಿಂಗ್ ಮಾಡ್ತೀವಿ ಅಂತ ಇವನನ್ನ ನೋಡೋಕ್ ಬಿಡಿ.
ಅಯ್ಯೋ ಮೇಡಮ್, ಇವನ್ ಒಳಗೇನಾದ್ರೂ ಗಡ್ಬಡ್ ಮಾಡಿದ್ರೆ ನಮ್ ಕೆಲ್ಸ ಹೋಗುತ್ತೆ. ಅದಕ್ಕೆ ಇವನ್ನ ಒಳಗ್ ಹೋಗಕ್ ಬಿಡ್ಲಿಲ್ಲ.
ಅದ್ರ ಬಗ್ಗೆ ನೀನು ಚಿಂತಿಸ್ಬೇಡ. ಇವನ್ ರೆಸ್ಪಾನ್ಸಿಬಿಲಿಟಿ ನಂದು. ಬಡವರಿಗೆ ಸಹಾಯ ಮಾಡಿದ್ರೆ ಒಳ್ಳೇದಂತೆ. ಈ ಆಕ್ಷನ್ಗೆ ಹೋಗ್ಬೇಕು ಅನ್ನೋದು ಈ ಬಡವನ ಆಸೆ ಆದ್ರೆ
ನಾನು ಇವನ್ನ ಕರ್ಕೊಂಡು ಹೋಗ್ತೀನಿ.
ನನ್ನ ಗರ್ಲ್ ಫ್ರೆಂಡ್ ನ ಹಳೆಲವ್ರಿಗೆ ಇಷ್ಟ ಆದ್ರೂ ಮಾಡ್ಬೇಕಲ್ವಾ?
ಜಗನ್ನ ಮಾತ್ ಕೇಳಿ ಅಲ್ಲೇ ನಿಂತಿದ್ದ ಸಾಮ್ರಾಟ್ಗೆ ಸಿಟ್ಟೇನೋ ಬರ್ತಿತ್ತು. ಆದ್ರೆ ಒಳಗ್ ಹೋಗೋಕೆ ಅದ್ನೆಲ್ಲ ಸಹಿಸ್ತಾ ಇದ್ದ. ತನ್ ಸಿಟ್ಟನ್ನ ನುಂಗಿ ಜಗನ್ನ ದುರ್ಗುಡ್ತಾ ಸಾಮ್ರಾಟ್ ಒಳಗ್ ಹೋಗಿ ಎಲ್ರಿಂದ ದೂರ ಇರೋ ಬ್ಯಾಕ್ ಸೀಟ್ ನಲ್ಲಿ ಕೂತ್ಕೊಂಡ. ಒಳಗೆ ಕಾಸ್ಟ್ಲಿ ಹಾಗೂ ವ್ಯಾಲ್ಯೂಬಲ್ ಡೈಮಂಡ್ ನ ಆಕ್ಷನ್ ನಡೀತಾ ಇತ್ತು. ಒಬ್ಳು ಬ್ಯೂಟಿಫುಲ್ ಹುಡುಗಿ ಪ್ರತಿಯೊಂದು ಡೈಮಂಡ್ ವಸ್ತುವಿಗೆ ಸಿಕ್ ಸಿಕ್ ಅಮೌಂಟ್ ಬಿಡ್ ಮಾಡಿ ಅದ್ನೆಲ್ಲ ಪಡ್ಕೋತಿದ್ಲು. ಸಾಮ್ರಾಟ್ ತನ್ ಪಕ್ಕ ಕೂತಿರೋ ವ್ಯಕ್ತಿ ಹತ್ರ ಲೋ ವಾಯ್ಸ್ ನಲ್ಲಿ ಕೇಳ್ದ,
ಎಕ್ಸ್ಕ್ಯೂಸ್ ಮೀ ಸರ್, ಈ ಹುಡುಗಿ ಯಾರು?
ನಯನ, ಸಿಟಿಯ ಡೇಂಜರಸ್ ಮಾಫಿಯಾ, ಮಾಫಿಯಾ ಕಿಂಗ್ ನ ಮೆಂಬರ್. ಎಷ್ಟು ಬ್ಯೂಟಿಫುಲ್ ಇದ್ದಾಳೋ ಅಷ್ಟೇ ಡೇಂಜರಸ್. ಅವಳನ್ನ ಬೆಟ್ಟಿಂಗ್ ಅಲ್ಲಿ ಸೋಲ್ಸಿದ್ರೆ ಜೀವನದಲ್ಲಿ ಸೋತ್ ಹೋಗ್ತಾರೆ.
ನೈನಾನ ಬಗ್ಗೆ ಈ ಇಂಟ್ರೊಡಕ್ಷನ್ ನ ಸಾಮ್ರಾಟ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅವನು ತಕ್ಷಣ ಅವಳ ಮೇಲಿಟ್ಟ ಕಣ್ಣನ್ನ ತೆಗೆದು ಬಿಟ್ಟ. ಅದೇ ಸಮಯಕ್ಕೆ ದೇಶದ ಮೋಸ್ಟ್ ವ್ಯಾಲ್ಯೂಬಲ್ ನೆಕ್ಲೆಸ್ ಹರಾಜಿಗೆ ಬಂತು.
ನಮ್ಮ ನೆಕ್ಸ್ಟ್ ಐಟಮ್ ಈ ಹೊಸ ಬ್ಯೂಟಿಫುಲ್ ಡೈಮಂಡ್ ನೆಕ್ಲೆಸ್ ಸೆಟ್. ಇದು 100 ವರ್ಷ ಹಿಂದಿನ ದೇಶದ ಬೆಲೆ ಬಾಳುವ ಡೈಮಂಡ್ ಸ್ಟೋನ್ ಗಳನ್ನ ಹೊಂದಿದೆ. ಇದನ್ನ ಯಾರ್ ಪಡ್ಕೊಳ್ಳೋಕ್ ರೆಡಿ ಇದ್ದೀರಾ? ಇದ್ರ ಫಸ್ಟ್ ಬಿಡ್ 10 ಕೋಟಿ.
10 ಕೋಟಿ.
ಮತ್ತೊಮ್ಮೆ ಬಿಡ್ ಸ್ಟಾರ್ಟ್ ಮಾಡಿದ್ದಾರೆ ಮಿಸ್ ನಯನ ಅವರ ಕಡೆಯಿಂದ 10 ಕೋಟಿ. ಈ ಬಿಡ್ ನ ಯಾರು ಮುಂದುವರಿಸ್ತೀರಾ?
ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.